ನಮಸ್ತೆ, ನಾನು ಮಾರುತಿರಾವ್ ಅಂತ ಮಾತಾಡೋದು, Soil Trustನ ಸದಸ್ಯ. ಇವಾಗ ನಮ್ಮ ತರಕಾರಿ ತಾಕುಗಳಲ್ಲಿ, ವೆಜಿಟೇಬಲ್ ಬೆಡ್ಡಲ್ಲಿ ನಾವು ತರಕಾರಿ ಸಾಲುಗಳ ಮಧ್ಯೆ, ಇದು ಕೊತ್ತಂಬರಿ, ಈ ಸಾಲುಗಳ ಮಧ್ಯೆ ಮಲ್ಚಿಂಗ್ ಮಾಡಿದ್ದೀವಿ, ಮುಚ್ಚಳಿಕೆ. ಈ ಮುಚ್ಚಳಿಕೆಯಿಂದ ಹೇಗೆ ಒಂದಿದು ಆಗುತ್ತೆ ಅಂತ ತೋರಿಸೋ ಪ್ರಯತ್ನ ಮಾಡ್ತೇನೆ. ಇದರಿಂದ ಬೆಳಗ್ಗೆ ಬಿದ್ದಿರೋ ಮಂಜು ಆ ನೀರನ್ನು ತಗೊಳುತ್ತೆ, ಅದು ವಾತಾವರಣದಿಂದ ನೀರನ್ನು ತಗೊಳುತ್ತೆ. ಇದು ತುಂಬ ತೇವ ಇದೆ, ಇದರಲ್ಲಿ ನೀರು ಸಹ ಕಾಣಿಸುತ್ತೆ. ಆಮೇಲೆ ಕೆಳಗಡೆ ಯಾವಾಗಲೂ ಮಣ್ಣು ತೇವವಾಗಿರುತ್ತೆ. ಈ ಮಣ್ಣು ನೀವು ನೋಡ್ಬೋದು, ಮಣ್ಣಲ್ಲಿ ತೇವಾಂಶ ತುಂಬ ಇದೆ. ಬೆಳಗ್ಗೆ ದಿನವೇ ಪೂರ್ತಿ ಎಲ್ಲ ಬಿಸಿಲಿದ್ದರೂ ಸಹ ಇದು ಏನೂ ಆಗೋದಿಲ್ಲ, ಹೀಗೆ ಇದು ಆಗುತ್ತೆ. ಈ ಮಣ್ಣು ನಾನು ಕೈಯಲ್ಲಿ ಹಿಡಿದು ನೋಡಿದಾಗ ತೇವ ಇದೆ. ಆಮೇಲೆ ಇದರಿಂದ ಏನಾಗುತ್ತೆ, ಈ ಥರ ಮುಚ್ಚಿಗೆ ಇದ್ದರೆ ಮಣ್ಣಲ್ಲಿರೋ ಸೂಕ್ಷ್ಮ ಜೀವಾಣುಗಳಿಗೆ ಒಂದು ಉತ್ತಮ ತಾಣವಾಗುತ್ತೆ. ಆಮೇಲೆ ವೃದ್ಧಿ ಆಗ್ತಾ ಹೋಗ್ತವೆ ಎರೆಹುಳುಗಳು. ಅದಕ್ಕೆ ಯಾವುದು ಬೇರೆ ಇದು ತೊಂದರೆ ಇರೋದಿಲ್ಲ. ಚೆನ್ನಾಗಿ ಇದು ನೋಡ್ಬೋದು. ಈ ಭಾಗದ ಈ ಮಣ್ಣಿನ ತೇವ ದಿನಪೂರ್ತಿ ಹೀಗೆ ಇರುತ್ತೆ. ಇದನ್ನು ಹಿಡಿದು ನೋಡಿದಾಗ ಇದು ನೋಡಿ, ಇದನ್ನು ಸಾಯಿಲ್ ಅಗ್ರಿಗೇಷನ್ ಅಂತ ಹೇಳ್ತೇವೆ. ಈ ಥರ ಆಗ್ಬೇಕು ಮಣ್ಣು ಇದು ಮಾಡಿದಾಗ ತೇವ ಇದೆ. ಆಮೇಲೆ ಈ ಥರ ಮುಚ್ಚಿಗೆ ಇದ್ದಾಗ ಏನಾಗುತ್ತೆ, ಕಳೆಗಳು ಬರಲ್ಲ. ಈ ಭಾಗದಲ್ಲಿ ನೋಡ್ಬೋದು ನೀವು, ಕಳೆ ಕಾಣಿಸೋದಿಲ್ಲ. ಎಲ್ಲಿ ಮುಚ್ಚಿಗೆ ಇಲ್ವೋ ಅಲ್ಲಿ ಆರಾಮಾಗಿ ಕಳೆಗಳು ಬಂದ್ಬಿಡುತ್ತೆ. ಈ ಥರ ನೋಡಿ, ಈ ಕಡೆ ಕಳೆ ತೆಗೆದು ಅದನ್ನೇ ಮಲ್ಚ್ ಮಾಡಿದ್ವಿ, ಅದು ಮತ್ತೆ ಕಳೀತಾ ಇದೆ, ಅದ್ರ ಜೊತೆ ಕಳೀತಾ ಇದೆ. ಈ ಟೊಮಾಟೊ ಗಿಡನೂ ನೋಡ್ಬೋದು, ಇದರಲ್ಲಿ ನೀರಿನ ಹನಿ ಕಾಣಿಸ್ತಾ ಇದೆ. ಎಂತ ಇದೆಲ್ಲ ಎಲೆಗಳು ವಾತಾವರಣದಲ್ಲಿರೋ ತೇವಾಂಶದಿಂದ ನೀರನ್ನು ಸಂಗ್ರಹ ಮಾಡ್ತವೆ.
ಈ ಚಳಿಗಾಲದಲ್ಲಿ ನಾವು ಜಾಸ್ತಿ ನೀರು ಕೊಡೋ ಅವಶ್ಯಕತೆ ಇಲ್ಲ. ಯಾವಾಗ ಚಳಿ ಇರಲ್ವೋ, ತೇವಾಂಶ ಇರಲ್ವೋ ಅವಾಗ ಮಾತ್ರ ನೀರು ಕೊಡಬೇಕು. ಇಲ್ಲಿ ನೋಡಿ, ಈ ಥರ ಮುಚ್ಚಿಗೆ ಮಾಡೋದ್ರಿಂದ ಮಣ್ಣಿನ ಫಲವತ್ತತೆ ಜಾಸ್ತಿ ಆಗುತ್ತೆ. ಮಣ್ಣಲ್ಲಿರೋ ಸೂಕ್ಷ್ಮ ಜೀವಾಣುಗಳೇ ಜಾಸ್ತಿ ಆಗ್ತವೆ, ಅವು ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತವೆ. ನಾವು ಏನು ಜೀವಂತ ಮಣ್ಣು ಅಂತ ಹೇಳ್ತೇವೆ, ಆ ಜೀವಂತ ಮಣ್ಣು ಇಲ್ಲಿ ಕಾಣಿಸುತ್ತೆ. ಹೀಗೆ ಇಲ್ಲಿ ನೋಡ್ಬೋದು ನೀರಿನ ಹನಿ ಹೇಗಿದೆ ಅಂತ. ವಾತಾವರಣದಿಂದ ನೀರು ತಗೊಳ್ತವೆ. ಈ ಥರ ಪೂರ್ತಿ ಎಲ್ಲ ಮಲ್ಚ್ ಮಾಡಿದ್ದೀವಿ. ಈ ಸಬ್ಬಕ್ಕಿ ನೋಡ್ಬೋದು, ಸಬ್ಬಕ್ಕಿ ಮೇಲೆ ಪೂರ್ತಿ ನೀರಿದೆ. ನಾನು ಇದು ಮಾಡಿದರೆ ನನ್ನ ಕೈಯೆಲ್ಲ ನೆಂದೋಗುತ್ತೆ, ಅಷ್ಟೊಂದು ನೀರಿದೆ. ಈ ಥರ ಮಲ್ಚಿದೆ. ಮಲ್ಚಲ್ಲಿ ಕಮ್ಮಿ ಇಲ್ಲ ಅಥವಾ ಮಲ್ಚ್ ಮಾಡೇ ಇಲ್ಲ, ಅದು ಕೂಡ ತೋರಿಸ್ತೇನೆ ನಿಮಗೆ. ಇದು ನೋಡಿ ಹೇಗಿದೆ, ಇದೆಲ್ಲ ನೀರಿದೆ ಇದ್ರ ಮೇಲೆಲ್ಲ. ಈ ಥರ ಮಲ್ಚ್ ಮಾಡಿದ್ರೆ ತೇವನ ತಗೊಳುತ್ತೆ. ಇವತ್ತು ನವಂಬರ್ 23 ಬೆಳಗ್ಗೆ 6:30 ಸುಮಾರು ಇದೆ ಟೈಮು. ಅಂತ ಏನು ಇದ್ರ ಮೇಲೆ ನೋಡಿ, ಈ ದಂಟು ಅಥವಾ ರಾಜಗಿರಿ ಅಂತ ಏನು ಹೇಳ್ತೇವೆ ಅದು. ಇನ್ನೊಂದು ಕಡೆ ಎಲ್ಲಿ ನಾವು ಮಲ್ಚ್ ಮಾಡೇ ಇಲ್ವೋ ಆ ಭಾಗಕ್ಕೆ ಕರ್ಕೊಂಡು ಹೋಗ್ತೇನೆ, ಅಲ್ಲಿ ತೋರಿಸ್ತೇನೆ. ಇನ್ನು ಈ ಭಾಗದಲ್ಲಿ ಕಳೆ ತೆಗೆದಾಗಿದೆ, ಆದರೂ ಕೂಡ ಮಲ್ಚ್ ಮಾಡಲಿಲ್ಲ. ಹೇಗೆ ಬಂದಿದೆ ನೋಡಿ. ಬೇಕಂತಲೇ ಇದು ಬಿಟ್ಟಿದ್ದು, ಕಳೆ ಎಲ್ಲ ತೆಗೆದಾದ್ಮೇಲೆ ಬಿಟ್ಟಿದ್ದು. ಒಂದು ವಾರದ ಹಿಂದೆ ಕಳೆ ತೆಗೆದಿದ್ದು, ಇವಾಗ ಮತ್ತೆ ವಾಪಸ್ ಕಳೆ ಬರ್ತಾಯಿದೆ. ಇಲ್ಲಿ ಕಳೆಗಳಿಲ್ಲ. ಆಮೇಲೆ ಇಲ್ಲಿ ಮಣ್ಣೇನಿದೆ ಇವಾಗ ಅಲ್ಲಿ ಕಂಪೇರ್ ಮಾಡಿದ್ರೆ ಇಲ್ಲಿ ತೇವ ಇಲ್ಲ ನೋಡಿ. ಅಲ್ಲಿ ನಾನು ಇದು ಮಾಡಿದಾಗ ಇದು ನೋಡಿ ಈ ಥರ ಆಗುತ್ತೆ.
ಇದನ್ನು ಮಲ್ಚ್ ಮಾಡಿದರೆ, ಮಲ್ಚ್ ಮಾಡಿದಾಗಿನ ಇಲ್ಲಿ ಮಲ್ಚ್ ಮಾಡ್ರೆ ಮಣ್ಣು ಈ ಥರ ಆಯಿತು, ಉಂಡೆ ಆಗುತ್ತೆ. ಉಂಡೆಯ ಇದು ಹಾಗೆ ಇದೆ. ಇದಕ್ಕೆ ಸಾಯಿಲ್ ಅಗ್ರಿಗೇಷನ್ ಅಂತ ಹೇಳ್ತೇವೆ. ಅದೇ ಇದ್ರ ಪಕ್ಕನೇ ಇದೆ. ಇದು ನೋಡಿ ಈ ಥರ. ಆದ್ದರಿಂದ ನಾವು ಮಣ್ಣಿನ ಮೇಲೆ ಯಾವಾಗಲೂ ಮಣ್ಣನ್ನು ಮುಚ್ಚಿರಬೇಕು. ನಾವು ಬೆಳೆಯಿಂದಾದರೂ ಮುಚ್ಚಿ ಅಥವಾ ಬೇರೆ ಏನಾದರೂ ಇದು ಮಾಡಿ, ಪ್ಲಾಸ್ಟಿಕ್ ಬದಲು ಯಾವುದಾದ್ರೂ ಸಾವಯವ ಅಂಶ ಇರೋದ್ರಿಂದ ಮಣ್ಣು ಮುಚ್ಚಿಗೆ ಇರಬೇಕು. ಆವಾಗಲೇ ಒಳಗಡೆ ಸೂಕ್ಷ್ಮಾಣುಜೀವಿಗಳು ವೃದ್ಧಿಯಾಗಿ ಕೆಲಸ ಮಾಡ್ತಿರ್ತವೆ. ಆಮೇಲೆ ಉತ್ತಮ ಬೆಳೆ ಬರುತ್ತೆ. ನೀವು ನೋಡ್ಬೋದು ಹೇಗೆ ಒಳ್ಳೆ ತರಕಾರಿ ಬರ್ತಾ ಇದೆ ಅಂತ. ನಮಸ್ತೆ.